ಎಲ್ರಿಗೂ ನಮಸ್ಕಾರ ಮಾಡು. ಟ್ವೆಂಟಿ ಟ್ವೆಂಟಿ ಫೈದು ಥರ್ಟಿ ಫಸ್ಟ್ ಡೇ ಎಲ್ರಿಗೂ ನಮಸ್ಕಾರ. ಇವತ್ತು ಮುಂದಿನ ಹೆಂಗಾಗಿದೆ ಅವತಾರಗಳು, ಅವತಾರ ಅವತಾರ. ನಾವಾಗಲೇ ದೀಪ ಹಚ್ಚಿಟ್ಬಿಟ್ಟಿದ್ದೀವಿ. ಧನುರ್ಮಾಸಕ್ಕೆ ಹೊಸಲ ಪೂಜೆ. ಲೈಟ್ ಬೆಳಕು ನೋಡಿಲ್ಲಿ, ಲೈಟ್ ಬೆಳಕಲ್ಲಿ ಹಾಲು ಇಟ್ಟಿರೋದು ನೋಡಿ ಹೆಂಗಿಟ್ಟಿದ್ಯಾ ಅಂತ. ನೀನು ಹೋಗಿ ಯಾಕೆ ತೋರಿಸ್ತಾ ಇದೆಯಾ ಅಲ್ಲಿ? ಟ್ವೆಂಟಿ ಟ್ವೆಂಟಿ ಫೈವ್ದು ಲಾಸ್ಟ್ ಡೇ, ನಾಳೆಯಿಂದ ಟ್ವೆಂಟಿ ಟ್ವೆಂಟಿ ಸಿಕ್ಸು. ಈ ನೆಕ್ಸ್ಟ್ ಬರೋವಂಥ ವರ್ಷನಾದ್ರೂ ದೇವರು ಎಲ್ಲದರಲ್ಲೂ ಒಳ್ಳೇದು ಮಾಡಲಪ್ಪ, ಯಾವ ಕಷ್ಟ ಕೊಡ್ತಿರಲಿ, ಕಷ್ಟ ಕಮ್ಮಿ ಕೊಡಲಿ, ಒಳ್ಳೇದನ್ನು ಜಾಸ್ತಿ ಮಾಡಲಿ ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಇದು ನಮ್ಮ ಟ್ವೆಂಟಿ ಟ್ವೆಂಟಿ ಫೈವ್. ಈ ಈ ಈ ಈ ಥರ ನಾವು ವಿಡಿಯೋ ಮಾಡಿ ಇಟ್ಕೊಂಬಿಟ್ಟು ಮೆಮೊರಿ ಇಟ್ಕೊಂಡಿರ್ಬೇಕು.
ನೆಕ್ಸ್ಟ್ ಇಯರ್ ನೋಡ್ಬೇಕು.
ಲಾಸ್ಟ್ ಇಯರ್ ನಾವೇನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ಇವಾಗ ಕೇಳ್ತಿದ್ದಿಲ್ಲ, ಅದಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಲಾಸ್ಟ್ ಇಯರ್ ನಾವೇನು ಮಾಡಿದ್ವಿ ಅಂತ ನಮ್ಗೆ ಗೊತ್ತೆಲ್ಲ ಮರ್ತೋಗಿದೆ. ಅದಕ್ಕೆ ಈ ವರ್ಷ ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀವಿ. ಈ ವರ್ಷ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಏನೇನು ಮಾಡಿದ್ವಿ ಅಂತ. ಕೈ ಕಡಿಬೇಡ, ಅಲ್ಲಿ ಕಡೆ ಉಗುರು ಕಡಿಬೇಡ. ಎಲ್ರಿಗೂ ನಮಸ್ಕಾರ ಮಾಡು. ಟ್ವೆಂಟಿ ಟ್ವೆಂಟಿ ಫೈದು ಥರ್ಟಿ ಫಸ್ಟ್ ಡೇ ಎಲ್ರಿಗೂ ನಮಸ್ಕಾರ. ಇವತ್ತು ಮುಂದಿನ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಅವ್ರು ಏನೇನು ಅಂದ್ಕೊಂಡಿದ್ರು ಅದೆಲ್ಲ ಕೆಲಸಗಳಾಗಲಿ. ಫಸ್ಟ್ ನನ್ನ ಕೆಲಸಗಳು ನಾನೇನು ಅಂದ್ಕೊಂಡಿದ್ದೇನೆ ಎಲ್ಲನೂ ಆಗಲಿ. ನಮ್ಮ ಹಣಕಾಸಿನ ಸಮಸ್ಯೆಗಳೆಲ್ಲ ದೂರ ಆಗಲಿ, ಎಲ್ಲರಿಗೂ ಚೆನ್ನಾಗಿ ದುಡ್ಡು ಬರಲಿ, ಎಲ್ಲ ಕಷ್ಟಗಳು ಮಾಯ ಆಗಲಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇಷ್ಟೇ. ನೆಕ್ಸ್ಟ್ ಇಯರ್ ಗೋಲ್ ಏನೈತೆ ಹೇಳ್ಬಿಟ್ರಿ ಎಲ್ಲ ನೀವು. ನಿಮ್ಮ ನಿಮ್ಮದು ನೆಕ್ಸ್ಟ್ ಇಯರ್ ಗೋಲ್ ಏನಿದೆ ಅದನ್ನೆಲ್ಲ ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನಾವು ಮಾಡ್ತಾ ಇದ್ದೀವಿ ಬಿಸಿಬೇಳೆ ಬಾತು. ನೆಕ್ಸ್ಟ್ ಇಯರ್ ಬೆಳ ಬೆಳಗ್ಗೆ ನಮ್ಮ ಕಣ್ಣಲ್ಲಿ ನೀರು ಬರಿಸ್ತಾ ಇದ್ದಾರೆ. ಇವತ್ತು ಇಯರ್ ಎಂಡಿಂಗ್ ಡೇ ಅಂತ ಹೇಳಿ ಬೆಳ ಬೆಳಿಗ್ಗೆನೆ ನಾವು ತಿಂಡಿ ಮಾಡ್ತಾ ಇದ್ದೀವಿ. ನಮ್ಗಾಗಲೇ ಏಳು ಗಂಟೆಗೆ ತಿಂಡಿ ಆಗ್ಬಿಡ್ಬೇಕು. ಇಯರ್ ಎಂಡಿಂಗ್ ಡೇ ಅಂತಲ್ಲ, ಎವ್ರಿ ಡೇ ತಿಂಡಿ ಮಾಡ್ತೀವಿ. ಕಣ್ಣಲ್ಲಿ ನೀರು ಬರ್ತಾ ಇದೆ, ಯಾರಿಂದ? ಈರುಳ್ಳಿಯಿಂದ. ಅಯ್ಯಯ್ಯೋ, ಹತ್ರ ಇಟ್ಟ ಇಟ್ಟು ಜಾಸ್ತಿ ನೀರು ಬರುತ್ತೆ. ಈ ಕರಿಬೇವನ್ನು ಹೀಗೆ ಎಳೆದುಕೊಳ್ಳಿ, ಹೀಗೆ ಎಳೆದುಕೊಂಡು ಹೀಗೆ ಇಟ್ಟು ಹೀಗೆ ಬಿಸಿಬೇಳೆ ಬಾತಿಗೆ ಹಾಕಿಕೊಳ್ಳಿ. ಇಲ್ಲಿ ನೋಡಲಿ, ಕೇಸರಿ, ಬಿಳಿ, ಹಸಿರು ಮೂರು ಇದೆ. ನಮ್ಮ ಭಾರತದ ಬಾವುಟದ ಕಲರ್ ಕೇಸರಿ, ಬಿಳಿ, ಹಸಿರು. ಸೊ ಇವತ್ತು ನಮ್ಮನೇಲಿ ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಹೊಸ ವರ್ಷದ ಹಿಂದಿನ ದಿವಸ ನಾವು ಬಿಸಿಬೇಳೆ ಬಾತ್ ಮಾಡಿದ್ವಿ.
ವರ್ಷ ಸ್ಟಾರ್ಟಿಂಗಲ್ಲಿ ಏನು ತಿಂಡಿ ಮಾಡಿದ್ವಿ ಗೊತ್ತಿಲ್ಲ, ವರ್ಷದ ಎಂಡಿಂಗಲ್ಲಿ ಬಿಸಿ ಬೇಳೆ ಬಾತ್.
ವರ್ಷದ ಎಂಡಿಂಗಲ್ಲಿ ಬಿಸಿಬೇಳೆ ಬಾತ್ ಮಾಡಿದ್ದೀವಿ. ಯಾರಿಗೆಲ್ಲ ಬಿಸಿಬೇಳೆ ಬಾತ್ ಇಷ್ಟ ವಿತ್ ಕಾಫಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೊದಲೇ ಹೇಳ್ದಾಗೆ ಏಳು ಏಳುವರೆ ಹೊತ್ತಿಗೆ ತಿಂಡಿ ಆಗಿಬಿಡಬೇಕು. ಒಬ್ಬರು ಸ್ಕೂಲಿಗೆ ಹೊರಟಾಯಿತು, ಇನ್ನೊಬ್ಬರು ಇವತ್ತು ಸ್ಕೂಲಿಗೆ ಹೋಗಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.